ಪ್ರಧಾನಮಂತ್ರಿ ವಿಶ್ವಕರ್ಮ ಜಾಗೃತಿ ಕಾರ್ಯಕ್ರಮ ನಗರದ ರಾಜದರ್ಶನ್ ಹೋಟೆಲ್ನಲ್ಲಿ ಜಿಲ್ಲಾಡಳಿತದ ಸಹಯೋಗದಲ್ಲಿ ಗುರುವಾರ ನಡೆಯಿತು. ಪ್ರಧಾನಮಂತ್ರಿ ವಿಶ್ವಕರ್ಮ ಜಾಗೃತಿ ಕಾರ್ಯಕ್ರಮ ಬಹಳ ಒಂದು ವಿನೂತನವಾದ ಯೋಜನೆಯಾಗಿದೆ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ, ಲೀಡ್ ಬ್ಯಾಂಕ್ ಸಹಯೋಗದೊಂದಿಗೆ ಒಂದು ಅತ್ಯುತ್ತಮ ಯೋಜನೆಯಾಗಿದೆ. ನಮ್ಮ ಭಾರತ ದೇಶವು ಸಂಸ್ಕೃತಿಗಳ ನೆಲೆವೀಡು. ನಮ್ಮ ದೇಶದಲ್ಲಿ ಅನೇಕ ರೀತಿಯ ಕಲೆ, ಸಂಸ್ಕೃತಿ, ಕಸುಬುಗಳಿವೆ. ಇವೆಲ್ಲವನ್ನ ಒಂದು ಚಾವಣಿಗೆ ತರುವಂತಹ ಯೋಜನೆ ಇದಾಗಿದೆ. ಈ ಯೋಜನೆಯ ಪ್ರಯೋಜನವನ್ನು ಎಲ್ಲರೂ ಪಡೆದುಕೊಳ್ಳುವಂತೆ ಹೆಚ್ಚುವರಿ ಜಿಲ್ಲಾಧಿಕಾರಿ ಆರ್ ಐಶ್ವರ್ಯ ಅವರು ತಿಳಿಸಿದ್ದಾರೆ.
ಕ್ಯಾಮರಾ ಬೆಂಡಾಯ್ತು ಇಲ್ಲ ಕೆಳಕ್ಕೆ ಅಲ್ಲ ಇದಾ.
ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ಅನ್ನೋದು ಬಹಳ ಒಂದು ವಿನೂತನವಾದಂತಹ ಯೋಜನೆ. ನಮ್ಮ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಮತ್ತು ನಮ್ಮ ಲೀಡ್ ಬ್ಯಾಂಕ್ ಏನಿದೆ ಅದರ ಸಹಯೋಗದೊಂದಿಗೆ ಮತ್ತು MSME ಅವರು ನಡೆಸ್ಕೊಡ್ತಾ ಇರುವಂತಹ ಒಂದು ವಿನೂತನವಾದ ಯೋಜನೆ. ಇದರಲ್ಲಿ ನಮ್ಮ ದೇಶ ಭಾರತ ಅಂತ ಹೇಳಿದ್ರೆ ಒಂದು ಸಂಸ್ಕೃತಿಯ ನೆಲೆವೀಡು. ಇಂತಹ ಒಂದು ದೇಶದಲ್ಲಿ ಅನೇಕ ರೀತಿಯ ಕಲೆಗಳಿವೆ, ಅನೇಕ ರೀತಿಯ ಸಂಸ್ಕೃತಿಗಳಿವೆ, ಅನೇಕ ರೀತಿಯ ಕಸುಬುಗಳು ಕೂಡ ಇವೆ. ಇವೆಲ್ಲವನ್ನೂ ಕೂಡ ಒಂದು ಚಾವಣಿಯಡಿ ತರುವಂತಹ ಒಂದು ವಿನೂತನ ಯೋಜನೆ ನಮ್ಮ PM Vishwakarma ಯೋಜನೆ. ಇದರಡಿ ಅನೇಕ ರೀತಿಯ ಒಂದು ಏನು ಕುಲ ಕಸುಬುಗಳಿವೆ ಮತ್ತು ಬೇರೆ ಬೇರೆ ರೀತಿಯ ಹೊಸ ಉದ್ಯೋಗಗಳನ್ನ ನೀವು ಏನು ಕಲಿತೀರಾ, ಅದಕ್ಕೆ ಸರ್ಕಾರದ ವತಿಯಿಂದ ಯಾವ ರೀತಿಯಲ್ಲಿ ನಿಮಗೆ ಸಹಾಯವನ್ನು ಮಾಡಬಹುದು, ಅದು ಧನ ಸಹಾಯ ಇರಬಹುದು ಅಥವಾ ನಿಮಗೆ ತರಬೇತಿಯನ್ನು ಕೊಡುವಂತಹದ್ದಿರಬಹುದು ಅಥವಾ ಅದಕ್ಕೆ ಪೂರಕವಾಗಿರುವಂತಹ ಡಿಜಿಟಲ್ ಮಾರ್ಕೆಟಿಂಗ್ ಹೇಗೆ ಮಾಡ್ತೀರಾ, ನೀವು ಉತ್ಪನ್ನಗಳನ್ನ ತಯಾರಿಸ್ತೀರಾ ಆದರೆ ಅದನ್ನು ಹೇಗೆ ಮಾರಾಟ ಮಾಡ್ತೀರಾ ಅನ್ನೋದ್ರ ವಿಚಾರವಾಗಿ ಡಿಜಿಟಲ್ ಆಗಿ ನಿಮಗೆ ತಿಳಿಯಪಡಿಸೋದಿರಬಹುದು. ಇದೆಲ್ಲವನ್ನೂ ಕೂಡ ಒಂದೇ ಯೋಜನೆಯಡಿ ಸರ್ಕಾರವು ತಂದಿದೆ. ಇದನ್ನು ನೀವೆಲ್ಲರೂ ಕೂಡ ಸದುಪಯೋಗ ಪಡಿಸ್ಕೊಳ್ಬೇಕು. ನಮ್ಮಲ್ಲಿ ಅನೇಕ ಯೋಜನೆಗಳು ಮತ್ತು ಅನೇಕ ಜನಕ್ಕೆ ನಮಗೆ ಟೈಲರಿಂಗ್ ಗೊತ್ತು ಎಕ್ಸಾಂಪಲ್, ಆದರೆ ಅದನ್ನ ಹೇಗೆ ಮಾರ್ಕೆಟಿಂಗ್ ಮಾಡೋದು ಅನ್ನೋದು ಗೊತ್ತಾಗ್ತಾ ಇಲ್ಲ, ಮತ್ತು ಅದಕ್ಕೆ ಬೇಕಾದಂತಹ ಧನ ಸಹಾಯ ಸಿಗ್ತಾ ಇಲ್ಲ ಅಂತ ಯಾರೂ ಕೂಡ ಕಂಗಾಲಾಗಂತಹ ಒಂದು ಸನ್ನಿವೇಶನೇ ಇಲ್ಲ. ಇದಕ್ಕೆ ಸರ್ಕಾರದ ವತಿಯಿಂದನೇ ನಿಮಗೆ ಎಲ್ಲ ರೀತಿಯ ತರಬೇತಿಗಳನ್ನು ಕೂಡ ಕೊಡಲಾಗುತ್ತೆ.
ಜಿಲ್ಲಾ ಕೌಶಲ್ಯ ಅಭಿವೃದ್ಧಿ ಇಲಾಖೆಯ ಸಹಾಯಕ ನಿರ್ದೇಶಕ ಡಾಕ್ಟರ್ ರೂಪಾ ಅವರು ಮಾತನಾಡಿ, ಉದ್ಯಮಿ ಮತ್ತು ಉದ್ಯೋಗ ನೀಡು ಎಂಬುದು ನಮ್ಮ ಪರಿಕಲ್ಪನೆಯಾಗಿದೆ. ಈಗಾಗಲೇ ಕೌಶಲ್ಯ ಅಭಿವೃದ್ಧಿ ಇಲಾಖೆ ಮತ್ತು ಜಿಲ್ಲಾ ಕೈಗಾರಿಕಾ ಕೇಂದ್ರದ ವತಿಯಿಂದ 1425 ಫಲಾನುಭವಿಗಳಿಗೆ ತರಬೇತಿಯನ್ನು ನೀಡಲಾಗಿದೆ ಎಂದರು.
ಹೌದಲ್ವಾ? ಎಲ್ಲರೂ ಸಹ PM Vishwakarma beneficiaries ಅಲ್ಲ ತಾವೆಲ್ಲರೂ ಸಹ ಎಲ್ಲ ಟ್ರೈನಿಂಗ್ ತಗೊಂಡಿರೋಂಥವ್ರು. ಮುಂಚೆ ಎಲ್ಲ ಹೇಳ್ತಿದ್ರು ಉದ್ಯೋಗಂ ಪುರುಷ ಲಕ್ಷಣಂ ಅಂತ, ಅಲ್ವಾ? ಇವತ್ತಿನ ಕಾನ್ಸೆಪ್ಟ್ ಏನಿದೆ ಅಂತ ಹೇಳಿದ್ರೆ, ಇವಾಗ ಉದ್ಯಮಿಯಾಗು, ಉದ್ಯೋಗ ನೀಡು ಅಂತೇಳಿ. ನೀವು ರಿಪೀಟ್ ಮಾಡ್ಬೇಕು ಇನ್ನೊಂದ್ಸಲ ಹೇಳಿ, ಉದ್ಯಮಿಯಾಗು, ಉದ್ಯೋಗ ನೀಡು.
ಪ್ರಧಾನಮಂತ್ರಿ ವಿಶ್ವಕರ್ಮ ಜಾಗೃತಿ ಕಾರ್ಯಕ್ರಮದ ಎಲ್ಡಿಎಂ ಗಂಗಾಧರಯ್ಯ, ಡಿಎಫ್ಒ ಸುಂದರ್ ಶರಿಗರ್, ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆಯ ಜಂಟಿ ನಿರ್ದೇಶಕ ಹನುಮಂತರಾಯ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಗಳಿಂದ ಕೂಡಿದ ಒಂದು ಕುಲಕಸುಬುಗಳನ್ನು ಈಗಲೂ ಸಮೇತ ಮುಂದುವರಿಸ್ಕೊಂಡು ಹೋಗ್ಬೇಕನ್ನೋ ಉದ್ದೇಶದಿಂದ ಪ್ರಧಾನಮಂತ್ರಿಯವರು ಕೇಂದ್ರ ಸರ್ಕಾರ ಪುರಸ್ಕೃತ ಯೋಜನೆ ಇದು ಏನು ಮಾಡಿ ಒಂದು ಜಾರಿ ಏನಂತಂದರೆ ಅದೇ PM Vishwakarma. ಅವ್ರಿಗೆ ಏನಂದರೆ ಈ ಕರಕುಶಲ ಏನು ಕುಶಲಕರ್ಮಿಗಳಿಗೆ ಅವರಿಗೆ ಮೇಯ್ನು, ಅವರ ಮೇಯ್ನ್ ಉದ್ದೇಶ, ಸ್ಕೀಮ್ ಉದ್ದೇಶ ಅಂದರೆ ಉತ್ತಮ ಒಂದು ತರಬೇತಿ ಕೊಟ್ಟು ಅವರಿಗೆ.